ಮೌನದ ನಡುವೆ ಕಳೆದುಹೋದ ಪ್ರೀತಿ. ಮದುವೆಯ ಮೊದಲ ವರ್ಷದಲ್ಲಿ ಅನಿರುದ್ಧ್ ಮತ್ತು ಮೇಘನಾ ಒಬ್ಬರಿಲ್ಲದೆ ಒಬ್ಬರು ಉಸಿರಾಡಲಾರದಷ್ಟು ಹತ್ತಿರವಾಗಿದ್ದರು. ಚಿಕ್ಕ ಮನೆಯಲ್ಲೇ ದೊಡ್ಡ ಕನಸುಗಳು. ರಾತ್ರಿ ಊಟದ ನಂತರ ಬಾಲ್ಕನಿಯಲ್ಲಿ ಕೂತು ಚಹಾ ಕುಡಿಯುತ್ತಾ ಮಾತನಾಡೋದು, ಭವಿಷ್ಯದ ಬಗ್ಗೆ ಹೊಸ ಹೊಸ ಕನಸು ಕಟ್ಟೋದು. ಆದರೆ ಐದು ವರ್ಷಗಳ ನಂತರ ಅದೇ ಮನೆ ದೊಡ್ಡದಾಗಿ, ಮಾತುಗಳು ಚಿಕ್ಕದಾಗಿ ಹೋಗಿದ್ದವು. ಅನಿರುದ್ಧ್ನ ಬದುಕು ಆಫೀಸ್ಗೆ ಸೀಮಿತ. ಇವತ್ತು ತುಂಬಾ ಕೆಲಸ ಇದೆ. ಅವನ ಕೆಲಸ ಪ್ರೀತಿಯ ಸಬ್ಸ್ಟಿಟ್ಯೂಟ್ ಆಗಿತ್ತು. ಮೇಘನಾ ಕೇಳೋದು ನಿಲ್ಲಿಸಿದಳು, ಕೇಳೋದು ನಿಲ್ಲಿಸಿದಳು. ಅವಳು ನಗುತ್ತಿದ್ದಳು, ಆದರೆ ಕಣ್ಣಲ್ಲಿ ಮಾತ್ರ ಒಂಟಿತನ. ಅರ್ಜುನ್ ಅನಿರುದ್ಧ್ನ ಕೊಲೀಗ್, ಹೊಸದಾಗಿ ಸೇರಿದವನು. ಮಾತುಗಳಲ್ಲಿ ಸಂಯಮ, ಕಣ್ಣಲ್ಲಿ ಗೌರವ. ಒಂದು ದಿನ ಅನಿರುದ್ಧ ಅವನನ್ನು ಮನೆಗೆ ಕರೆದುಕೊಂಡು ಬಂದ. ಅಂದು ಮೊದಲ ಬಾರಿ ಮೇಘನಾ ನಗು ನಿಜವಾಗಿತ್ತು. ಅಕ್ಕ, ನೀವು ಮಾಡಿದ ಸಾಂಬಾರ್ ತುಂಬಾ ಚೆನ್ನಾಗಿದೆ. ಅದು ಅವಳಿಗೆ ಐದು ವರ್ಷಗಳಲ್ಲಿ ಸಿಕ್ಕ ಮೊದಲ ಪ್ರಶಂಸೆ. ಅನಿರುದ್ಧ ಗಮನಿಸಲಿಲ್ಲ. ದಿನಗಳು ಕಳೆದಂತೆ ಅರ್ಜುನ್ ಮನೆಗೆ ಆಗಾಗ ಬರುತ್ತಿದ್ದ. ಅನಿರುದ್ಧ ಫೋನ್ನಲ್ಲಿ ಬ್ಯುಸಿ. ಮೇಘನ ಮಾತಿಗಾಗಿ ಕಾಯುತ್ತಿದ್ದಳು. ಅರ್ಜುನ್ ಕೇಳುತ್ತಿದ್ದ, ಮೇಘನಾ ಮಾತನಾಡುತ್ತಿದ್ದಳು. ಅವಳಿಗೆ ಅವನ ಮೇಲೆ ಪ್ರೀತಿ ಹುಟ್ಟಲಿಲ್ಲ, ಆದರೆ ಅವನ ಹತ್ತಿರ ಅವಳು ಕಾಣಿಸಿಕೊಂಡಳು. ಇದು ಪ್ರೀತಿಯಲ್ಲ, ಇದು ನಿರ್ಲಕ್ಷ್ಯದ ಪರಿಣಾಮ. ಒಂದು ಮಳೆಯ ಸಂಜೆ ಅನಿರುದ್ಧ ಆಫೀಸ್ನಲ್ಲಿ ಕರೆಂಟ್ ಹೋಗಿತ್ತು. ಮನೆ ಕತ್ತಲಲ್ಲಿ ಮುಳುಗಿತ್ತು. ಅರ್ಜುನ್ ಚಹಾ ಕುಡಿಯಲು ಬಂದಿದ್ದ. ಅಕ್ಕ, ನೀವು ಎಲ್ಲವನ್ನೂ ಒಳಗೆ ಇಟ್ಟುಕೊಳ್ಳಬೇಡಿ, ಕೆಲವೊಮ್ಮೆ ಮೌನವೇ ಹೆಚ್ಚು ನೋವು ಕೊಡುತ್ತದೆ ಎಂದ. ಆ ದಿನ ಮೇಘನಾಳ ಮನಸ್ಸು ಒಡೆದಿತ್ತು. ಅವಳ ಕಣ್ಣೀರಿನಲ್ಲಿ ಐದು ವರ್ಷಗಳ ನೋವು ಹೊರಬಂತು. ಅರ್ಜುನ್ ಮೌನವಾಗಿದ್ದ. ಹತ್ತಿರ ಬಂದಿಲ್ಲ, ಸ್ಪರ್ಶಿಸಲಿಲ್ಲ. ಆ ಕ್ಷಣ ಅವನಿಗೆ ಅರ್ಥವಾಯಿತು. ಇದು ಪ್ರೀತಿಯಾಗಿ ಬಿಟ್ಟರೆ ಎಲ್ಲರ ಜೀವನ ಮುರಿಯುತ್ತದೆ. ಅದೇ ರಾತ್ರಿ ಅನಿರುದ್ಧ ಮನೆಗೆ ಬಂದ. ಅರ್ಜುನ್ ಹೊರಡುವಾಗ ಹೇಳಿದ, ಸರ್, ನಿಮ್ಮ ಹೆಂಡತಿ ತಪ್ಪು ಮಾಡಿಲ್ಲ.
ನೀವು ಅವರನ್ನು ಒಂಟಿ ಮಾಡಿದ್ದೀರಿ ಅಷ್ಟೆ. ಆ ಮಾತು ಅನಿರುದ್ಧನ ಮನಸ್ಸಿಗೆ ಚುಚ್ಚಿತು. ಆದರೆ ತುಂಬ ತಡವಾಗಿತ್ತು. ಆ ದಿನದಿಂದ ಅನಿರುದ್ಧ ಬದಲಾದ. ಫೋನ್ ಬದಿಗಿಟ್ಟು ಸಮಯ ಕೊಡಲು ಪ್ರಯತ್ನಿಸಿದ. ಆದರೆ ಮೇಘನಾಳೊಂದಿಗಿನ ಪ್ರೀತಿ ಆಗಲೇ ಗಾಯಗೊಂಡಿತ್ತು. ಅವಳು ಮಾತನಾಡುತ್ತಿದ್ದಳು, ಆದರೆ ಹೃದಯದಿಂದ ಅಲ್ಲ. ಒಂದು ದಿನ ಮೇಘನಾ ಹೇಳಿದಳು, ನನಗೆ ಯಾರೂ ಬೇಕಾಗಿಲ್ಲ ಅನಿರುದ್ಧ. ನನಗೆ ನೀನು ಬೇಕಿತ್ತು. ಆದರೆ ನೀನು ಇಲ್ಲದಾಗ ನಾನು ನಿಧಾನವಾಗಿ ಖಾಲಿಯಾಗಿದ್ದೆ. ಅನಿರುದ್ಧ ಕಣ್ಣೀರಿಟ್ಟ ಮೊದಲ ಬಾರಿಗೆ. ಇನ್ನೊಮ್ಮೆ ಅವಕಾಶ ಕೊಡು ಎಂದ. ಮೇಘನಾ ನಕ್ಕಳು, ಅದು ದುಃಖದ ನಗು. ಕೆಲವು ತಪ್ಪುಗಳು ಸರಿಪಡಿಸಲು ಸಾಧ್ಯವಿಲ್ಲ. ಅವಳು ಮನೆ ಬಿಟ್ಟು ಹೊರಟಳು, ಅರ್ಜುನ್ಗಾಗಿ ಅಲ್ಲ, ತನ್ನ ಉಳಿದ ಜೀವ ಉಳಿಸಿಕೊಳ್ಳಲು. ಅನಿರುದ್ಧ ಒಂಟಿಯಾದ. ಮನೆ ತುಂಬ ನೆನಪುಗಳು, ಹೃದಯ ತುಂಬ ಪಶ್ಚಾತ್ತಾಪ. ಕೆಲವು ತಿಂಗಳ ನಂತರ ಅನಿರುದ್ಧ ಅರ್ಜುನ್ನಿಂದ ಒಂದು ಮೆಸೇಜ್ ಪಡೆದ. ಸರ್, ಅಕ್ಕ ಈಗ ಸ್ವಲ್ಪ ಚೆನ್ನಾಗಿದ್ದಾರೆ. ನಾನು ಅವಳ ಜೀವನದಲ್ಲಿ ಇಲ್ಲ, ಆದರೆ ಅವಳು ಮತ್ತೆ ನಗುತ್ತಿದ್ದಾರೆ. ಅನಿರುದ್ಧ್ ಫೋನ್ ಬದಿಗಿಟ್ಟು ಒಂಟಿಯಾಗಿ ಕೂತ. ಆ ದಿನ ಅವನಿಗೆ ಅರ್ಥವಾಯಿತು. ಮೂರನೇ ವ್ಯಕ್ತಿ ಸಂಬಂಧ ಮುರಿಯಲಿಲ್ಲ. ಮೌನ, ನಿರ್ಲಕ್ಷ್ಯ, ಸಮಯದ ಕೊರತೆ ಪ್ರೀತಿಯನ್ನು ಕೊಂದಿತು. ಪ್ರೀತಿ ಕಳೆದು ಹೋದ ಮೇಲೆ ಪಶ್ಚಾತ್ತಾಪ ಮಾತ್ರ ಉಳಿಯುತ್ತದೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನಲ್.